ಇನ್ನೂ ರಿಲೀಸ್ ಆಗೋಕ್ಕಿಂತ ಮೊದಲನ ರೆಕಾರ್ಡ್ ಮ್ಯಾಗ ರೆಕಾರ್ಡ್ ಬರೀತಾರೋ ಒಂದು movie ಅಂದ್ರೆ ಅದ kantara chapter one movie, ಅಂದ್ರ kantara 2 ಅಂತ ಹೇಳ್ಬೋದು. ಈ movie ಇನ್ನೂ ರಿಲೀಸ್ ಅದಕ್ಕಾಗಿಲ್ಲ, ಬಟ್ ರೆಕಾರ್ಡ್ ಮ್ಯಾಗ ರೆಕಾರ್ಡ್ ಬರ್ಕೊಂಡ್ ಹೊಂಟೈತಿ. ಅಂದ್ರ ಇನ್ನೂ ರಿಲೀಸ್ ಆಗದನ ತನ್ನ ಬಜೆಟ್ ಅನ್ನ ರಿಕವರಿ ಮಾಡ್ಕೊಂಡಂತ ಮೊದಲ ಕನ್ನಡ movie ಅಂದ್ರ ಅದ kantara chapter 1 ಅಂತ ಹೇಳ್ಬೋದು. ಅಂದ್ರ ಅಮೆಜಾನ್ ಪ್ರೈಮ್ ವಿಡಿಯೋದವರ ಆಲ್ರೆಡಿ ನೂರ ಇಪ್ಪತ್ತೈದು ಕೋಟಿಯನ್ನ ಕೊಟ್ಟ ಕಸ ಇದನ್ನ ಒ ಟಿ ಟಿ ಒಳಗ ಖರೀದಿ ಮಾಡಿದರು ಅಂದ್ರ kantara 2 ಅನ್ನ. ಅಂದ್ರ ಇನ್ನ ರಿಲೀಸ್ ಆಗಿಲ್ಲ, ಆ ರೀತಿ ಒಳಗ ಹೈಪ್ ಕ್ರಿಯೇಟ್ ಮಾಡ್ಕೊಂಡು ಹೊಂಟೈತಿ. ಇನ್ನ ಮಲೇಷಿಯಾ ಆಗ್ಲಿ, ಸಿಂಗಾಪುರ ಆಗ್ಲಿ, ಅನೇಕ ಬೇರೆ ಬೇರೆ ಹೊರ ಹೊರ ರಾಷ್ಟ್ರಗಳೊಳಗೆ ಕೂಡ ಒಂದು ಕಾಂತಾರ ಮೂವಿದೊಂದು ಹವಾ ಬಹಳಷ್ಟು ಲೆವೆಲ್ ಒಳಗೆ ಐತಿ. ಇದು ರಿಲೀಸಿಂಗ್ ಡೇಟ್ ಬಂದ್ಬಿಟ್ಟು ಅಕ್ಟೋಬರ್ ಎರಡನೇ ತಾರೀಕ. ಇನ್ನ ನಾಲ್ಕು ದಿನ ಅಂದ್ರೆ ಇವತ್ತು ನೀವು ನೋಡತ್ತಾರ ಅಂದ್ರೆ ಇಪ್ಪತ್ತನೇ ತಾರೀಕು ಮಟ ಈ ಥರದ ಟ್ರೈಲರ್ ಕೂಡ ರಿಲೀಸ್ ಆಕೈತಿ. ನಾ ಟ್ರೈಲರ್ಗೆ ಮಾತ್ರ ಬಹಳಷ್ಟು ವೇಟಿಂಗ್ ಒಳಗದವು. ನೋಡೋಣ ಯಾವ ರೀತಿಯಾಗಿ ಟ್ರೈಲರ್ ಇರ್ತೈತೆ ಅಂತೇಳಿ. ಟ್ರೈಲರ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಇರತೈತೆ. ಕಾರಣ ಒಂದು ಬಹಳಷ್ಟು ಹೋಪ್ ಇಟ್ಕೊಂಡ್ ಕುಂತವು. ನೋಡೋಣ ಯಾವ ರೀತಿಯಾಗಿ kantara 2 ಅಥವಾ kantara chapter 1 ಯಾವ ರೀತಿಯಾಗಿ ಹವಾ ಮಾಡ್ತೈತೆ ಅಂತೇಳಿ. ಮಿನಿಮಮ್ ಆಗಿ ನನ್ನ ಪ್ರಕಾರ ಒಂದು ಐದುನೂರು ಕೋಟಿಯರ ಆರಾಮ್ ಕ್ರಾಸ್ ಮಾಡೋದೈತೆ ಒಂದು ಮಂತ್ ಒಳಗೆ. ನೋಡೋಣ ಐದುನೂರು ಕೋಟಿ ಕ್ರಾಸ್ ಆಕೈತಿ ಏನೋ ಅದಕ್ಕಿಂತ ಹೆಚ್ಚನ ಕ್ರಾಸ್ ಮಾಡ್ತೈತಿ ಅಂತೇಳಿ. movie ರಿಲೀಸ್ ಆದ್ಮ್ಯಾಗ ನಮಗೆ ಗುರ್ತಾಕೈತಿ. ನೋಡೋಣ, ಅಲ್ಲಿವರೆಗೂ ವೇಟ್ ಮಾಡಬೇಕಾಕೈತಿ. ಕಾರಣ ಇನ್ನೂ ರಿಲೀಸ್ ಆಗಿಲ್ಲ. ಆದಷ್ಟು ಬೇಗ ರಿಲೀಸ್ ಆಗಲಿ. ಬಹಳಷ್ಟು ಹೋಪ್ ಇಟ್ಕೊಂಡ್ ಕುಂತವು. ಮತ್ತು ಯಾರ ಈ movie ಬಗ್ಗೆ ಹೋಪ್ ಇಟ್ಕೊಂಡ್ ಕುಂತಾರಲ್ಲ ಅವ್ರು ಕೆಳಗಡೆ ಕಮೆಂಟ್ ಮಾಡಿರಿ, ನೋಡೋಣ ಏನು ನಿಮ್ಮ ಹೋಪ್ ಐತೆ ಅಂತೇಳಿ. ಮತ್ತು ಇದೇ ಥರ ನಿಮ್ಮ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.